ನಮಸ್ಕಾರ, ನಾನು Advocate AB Kadapatti. ಈಗ ತೆಗೆದುಕೊಂಡಿರ್ತಕ್ಕಂಥ ವಿಷಯ ಯಾವುದು ಅಂತಂದರೆ ಸಿವಿಲ್ ಪ್ರಕ್ರಿಯಾ ಸಂಹಿತೆ 1908. ಸಿವಿಲ್ ಪ್ರಕ್ರಿಯಾ ಸಂಹಿತೆಯಲ್ಲಿ AIBE ಎಕ್ಸಾಮ್ಗಳಿಗೆ ಯಾವ ರೀತಿ ಕ್ವಶನ್ಸ್ ಪೇಪರ್ಗಳು ಇರ್ತಾವೆ, ಕ್ವಶನ್ಸ್ಗಳು ಇರ್ತಾವೆ, ಅದೇ ರೀತಿಯಾಗಿ Judge ಎಕ್ಸಾಮ್ಗಳಿಗೆ ಸಂಬಂಧಿಸಿದ ಕ್ವಶನ್ಸ್ ಇರ್ತಾವೆ, ಅದೇ ರೀತಿಯಾಗಿ APP ಎಕ್ಸಾಮ್ಗಳಿಗೆ ಸಂಬಂಧಿಸಿದ ಕ್ವಶನ್ಸ್ಗಳು ಇರ್ತಾವ ಅನ್ನೋದ್ರ ಬಗ್ಗೆ, ಎದರಲ್ಲಿ ಅಂತಂದರೆ ಸಿವಿಲ್ ಪ್ರಕ್ರಿಯಾ ಸಂಹಿತೆಯಲ್ಲಿ ಎಂಥ ಕ್ವಶನ್ಸ್ಗಳನ್ನು ಕೇಳ್ತಾರ ಅನ್ನೋದ್ರ ಬಗ್ಗೆ ನಾವು ಈಗ ಚರ್ಚೆ ಮಾಡೋಣ. ಮೊದಲನೇದಾಗಿ, ಸಿವಿಲ್ ಪ್ರಕ್ರಿಯಾ ಸಂಹಿತೆಯು ಟಿಮ್ ಟಿಮ್ ಇರುತ್ತದೆ. ಈ ರೀತಿ ಕ್ವಶನ್ಸ್ ಬರ್ತದ. ಬಂದರೆ ಆಪ್ಷನ್ಸನ್ನು ಕೊಟ್ಟಿರ್ತಾರೆ. ಎ ಏನು ಹೇಳ್ತದ ಅಂತಂದರೆ 1909, ಬಿ ಏನು ಹೇಳ್ತದ ಅಂತಂದರೆ 1908, ಸಿ ಏನು ಹೇಳ್ತದ ಅಂತಂದರೆ 1907, ಡಿ ಏನು ಹೇಳ್ತದ ಅಂತಂದರೆ 1906. ಇದರಲ್ಲಿ ಸರಿಯಾದ ಉತ್ತರ ಯಾವುದು ಅಂತಂದರೆ ಬಿ, 1908 ಅಂತೇಳಿ. ಸಿವಿಲ್ ಪ್ರಕ್ರಿಯಾ ಸಂಹಿತೆಯು 1908 ಇರುತ್ತದೆ ಅಂತಂದು ಹಂಗಾಗ್ತದೆ. ಅದೇ ರೀತಿಯಾಗಿ ಎರಡನೇ ಕ್ವಶನನ್ನು ನೋಡೋದಾದರೆ, ಸಿವಿಲ್ ಪ್ರಕ್ರಿಯಾ ಸಂಹಿತೆಯು ನಿಯಮಗಳನ್ನು ಒಳಗೊಳ್ಳುತ್ತದೆಯೇ ಅಂಥೇಳಿ. ಸಿವಿಲ್ ಪ್ರಕ್ರಿಯಾ ಸಂಹಿತೆಯು ನಿಯಮಗಳನ್ನು ಒಳಗೊಳ್ಳುತ್ತದೆಯೇ ಅಂತಂದ್ರೆ ಎ ಆಪ್ಷನ್ಸ್ ಏನು ಹೇಳ್ತದ ಅಂತಂದರೆ ಹೌದು, ಬಿ ಏನು ಹೇಳ್ತದ ಅಂತಂದರೆ ಇಲ್ಲ, ಸಿ ಏನು ಹೇಳ್ತದ ಅಂತಂದ್ರೆ ಡಿಕ್ರಿ, ಡಿ ಏನು ಹೇಳ್ತದ ಅಂತಂದರೆ ಆದೇಶ. ಅಂದರೆ ಇದರಲ್ಲಿ ಸರಿಯಾದ ಉತ್ತರ ಯಾವುದು ಅಂತಂದರೆ ಎ, ಸಿವಿಲ್ ಪ್ರಕ್ರಿಯಾ ಸಂಹಿತೆಯು ನಿಯಮಗಳನ್ನು ಒಳಗೊಳ್ಳುತ್ತದೆ ಅಂತಂದರೆ ಹೌದು, ಇದು ನಿಯಮಗಳನ್ನು ಒಳಗೊಂಡಿರ್ತದ. ಅದೇ ರೀತಿಯಾಗಿ ಮೂರನೇದಾಗಿ ಕ್ವಶನನ್ನು ನೋಡೋದಾದ್ರೆ, ಡಿಕ್ರಿಯು ಯಾವುದನ್ನು ಒಳಗೊಂಡಿರುವುದಿಲ್ಲ ಅಂತ ಹೇಳಿ ಹೇಳ್ತದ. ಅಂದರೆ ಎ ಏನು ಹೇಳ್ತದ ಅಂತಂದರೆ, ಮೂರನೇ ಕ್ವಶನಲ್ಲಿ ಎ ಆಪ್ಷನ್ ಏನು ಹೇಳ್ತದ ಅಂತಂದರೆ, ಆದೇಶದ ಮೇಲೆ ಹೇಗೆ ಅಪೀಲು ಸಲ್ಲಿಸಲು ಅವಕಾಶವಿದೆಯೋ ಹಾಗೆ ಅಪೀಲನ್ನು ಸಲ್ಲಿಸಲು ಅವಕಾಶವಿರುವ ಯಾವುದೇ ನ್ಯಾಯ ನಿರ್ಣಯ. ಅದೇ ರೀತಿಯಾಗಿ ಬಿ ಏನು ಹೇಳ್ತದ ಅಂತಂದರೆ, ತಪ್ಪಿತಕ್ಕಾಗಿ ಮಾಡಿದ ಯಾವುದೇ ವಜಾ ಆದೇಶ. ಸಿ ಏನು ಹೇಳ್ತದ ಅಂತಂದರೆ ಆದೇಶದ ಬಗ್ಗೆ ಹೇಳ್ತದ. ಡಿ ಏನು ಹೇಳ್ತದ ಅಂತಂದರೆ ಮೇಲಿನ ಎ ಮತ್ತು ಬಿ ಎರಡು ಅಂತ ಹೇಳ್ತದ. ಅಂದರೆ ಡಿಕ್ರಿಯು ಯಾವುದನ್ನು ಒಳಗೊಳ್ಳುವುದಿಲ್ಲ ಅಂತಂದರೆ ಮೇಲಿನ ಎ ಮತ್ತು ಬಿ ಎರಡು ಒಳಗೊಳ್ಳುವುದಿಲ್ಲ. ಅದೇ ರೀತಿಯಾಗಿ ನಾಲ್ಕನೇ ಕ್ವಶನನ್ನು ನೋಡೋದಾದರೆ, ಸಿವಿಲ್ ಪ್ರಕ್ರಿಯಾ ಸಂಹಿತೆಯ ಪ್ರಕಾರ ತೀರ್ಪು ಎಂದರೆ?
ಸಿವಿಲ್ ಪ್ರಕ್ರಿಯಾ ಸಂಹಿತೆಯ ಪ್ರಕಾರ ತೀರ್ಪು ಎಂದರೆ ಏನು ಅಂಥೇಳಿ ನಾಲ್ಕನೇ ಕ್ವಶನನ್ನು ನಾವು ನೋಡ್ಬೋದು. ಇದರಲ್ಲಿ ಎ, ನ್ಯಾಯಾಧೀಶನು ಕೊಟ್ಟ ಹೇಳಿಕೆ. ಅಂದ್ರೆ ತೀರ್ಪು ಅಂದ್ರೆ ಏನು? ನ್ಯಾಯಾಧೀಶನು ಕೊಟ್ಟ ಹೇಳಿಕೆ ಅಂಥೇಳಿ ಎ ಹೇಳ್ತದ. ಅದೇ ರೀತಿಯಾಗಿ ಬಿ ಏನು ಹೇಳ್ತದ ಅಂತಂದರೆ, ನ್ಯಾಯಾಧೀಶ ಮಾಡಿದ ಆದೇಶ ಅಂತ ಹೇಳ್ತದ. ಸಿ ಏನು ಹೇಳ್ತದ ಅಂತಂದರೆ, ಡಿಕ್ರಿಯ ಅಥವಾ ಆದೇಶದ ಬಗ್ಗೆ ನ್ಯಾಯಾಧೀಶನು ಕೊಟ್ಟ ಆಧಾರಗಳ ಹೇಳಿಕೆ ಅಂತ ಹೇಳ್ತದ. ಅದೇ ರೀತಿಯಾಗಿ ಡಿ ಏನು ಹೇಳ್ತದ ಅಂತಂದರೆ, ಮೇಲಿನವು ಎಲ್ಲವೂ ಅಂತ ಹೇಳ್ತದ. ಹಾಗಾದರೆ ಸರಿಯಾದ ಉತ್ತರ ಯಾವುದು ಅಂತಂದರೆ, ಡಿಕ್ರಿಯ ಅಥವಾ ಆದೇಶದ ಬಗ್ಗೆ ನ್ಯಾಯಾಧೀಶನು ಕೊಟ್ಟ ಆಧಾರಗಳ ಬಗ್ಗೆ ಹೇಳ್ತದ. ಅಂದರೆ ಸಿವಿಲ್ ಪ್ರಕ್ರಿಯಾ ಸಂಹಿತೆಯ ಪ್ರಕಾರ ತೀರ್ಪು ಎಂದರೆ ಡಿಕ್ರಿಯ ಅಥವಾ ಆದೇಶದ ಬಗ್ಗೆ ನ್ಯಾಯಾಧೀಶನು ಕೊಟ್ಟ ಆಧಾರಗಳ ಹೇಳಿಕೆ ಅಂತ ಹೇಳಿ ನಾವು ನೋಡ್ಬೋದು. ಸಿ ಆನ್ಸರ್ ಕರೆಕ್ಟ್ ಆಗಿದೆ. ಅದೇ ರೀತಿಯಾಗಿ ಐದನೇ ಕ್ವಶನನ್ನು ನೋಡೋದಾದರೆ, ಸಿವಿಲ್ ಪ್ರಕ್ರಿಯಾ ಸಂಹಿತೆಯ ಪ್ರಕಾರ ತೀರ್ಪು ಋಣಿ ಎಂದರೆ ಯಾರು ಅಂತ ಹೇಳಿ ಪ್ರಶ್ನೆ ಬರ್ತದೆ. ಈ ರೀತಿ ಕೂಡ ಪ್ರಶ್ನೆಯನ್ನು ಕೇಳ್ಬೋದು. ಮೊದಲನೇದಾಗಿ ನೋಡೋದಾದರೆ ಎ, ತೀರ್ಪು ಋಣಿ ಅಂದರೆ ಯಾರು ಅಂತಂದರೆ, ಎ ಆಪ್ಷನ್ಸ್ ಏನು ಹೇಳ್ತದ ಅಂತಂದರೆ, ಯಾರ ವಿರುದ್ಧ ಡಿಕ್ರಿಯನ್ನು ಮಾಡಲಾಗಿದೆಯೋ ಅಥವಾ ಅಮಲ್ ಜಾರಿಗೊಳಿಸಲು ಸಾಮರ್ಥ್ಯವಾದ ಆದೇಶವನ್ನು ಮಾಡಲಾಗಿದೆಯೋ ಅಂತಹ ಯಾವನೇ ವ್ಯಕ್ತಿ. ಅದೇ ರೀತಿಯಾಗಿ ಬಿ ಏನು ಹೇಳ್ತದ ಅಂತಂದರೆ, ಸಾಮರ್ಥ್ಯವಾದ ಆದೇಶವನ್ನು ಮಾಡಲಾಗಿದೆಯೋ ಅಂತಹ ವ್ಯಕ್ತಿ. ಅದೇ ರೀತಿಯಾಗಿ ಸಿ ಏನು ಹೇಳ್ತದ ಅಂತಂದರೆ, ಸಿವಿಲ್ ನ್ಯಾಯಾಲಯದ ಅಧಿಕಾರ ಅಂತ ಹೇಳ್ತದ. ಅದೇ ರೀತಿಯಾಗಿ ಡಿ ಏನು ಹೇಳ್ತದ ಅಂತಂದರೆ, ಮೇಲಿನವು ಎಲ್ಲವೂ. ಇದಕ್ಕೆ ಸರಿಯಾದ ಉತ್ತರ ಯಾವುದು ಅಂತಂದರೆ ಎ, ಯಾರ ವಿರುದ್ಧ ಡಿಕ್ರಿಯನ್ನು ಮಾಡಲಾಗಿದೆಯೋ ಅಥವಾ ಅಮಲ್ ಜಾರಿಗೊಳಿಸಲು ಸಾಮರ್ಥ್ಯವಾದ ಆದೇಶವನ್ನು ಮಾಡಲಾಗಿದೆಯೋ ಅಂತ ಯಾವನೇ ವ್ಯಕ್ತಿ ಅಂಥೇಳಿ ನಾವು ಸಿವಿಲ್ ಪ್ರಕ್ರಿಯಾ ಸಂಹಿತೆಯ ಪ್ರಕಾರ ತೀರ್ಪು ಋಣಿ ಅಂಥೇಳಿ ಎ ಆಪ್ಷನ್ನ ನಾವು ಉತ್ತರಿಸಬೇಕಾಗ್ತದ. ಇದೇ ರೀತಿಯಾಗಿ ನಾನು ಕಾನೂನಿಗೆ ಸಂಬಂಧಿಸಿದ ವಿಡಿಯೋಗಳನ್ನು ಮಾಡ್ತಾ ಇರ್ತೀನಿ. ಆದ ಕಾರಣ ಯಾರಿಗೆ ಅವಶ್ಯಕತೆ ಇದೆಯೋ ಅವರಿಗೆ ಶೇರ್ ಮಾಡಿ. ಅದೇ ರೀತಿಯಾಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.